ಕೊರಟಗೆರೆಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯನ್ನು ತಾಲೂಕು ದಂಡಾಧಿಕಾರಿ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕು ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡರು. ವಾಲ್ಮೀಕಿ ಜಯಂತಿಯಂದು ಪುತ್ಥಳಿ ಅನಾವರಣ ಮಾಡುವ ಬಗ್ಗೆ ಚರ್ಚೆ ನಡೆಯಿತು. ತುಮಕೂರಿನಲ್ಲಿ ನಡೆಯಲಿರುವ ದಸರಾ ಉತ್ಸವಕ್ಕೆ ಮುಖಂಡರಿಗೆ ಆಹ್ವಾನ ಪತ್ರಿಕೆ ಹಂಚಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ವಿನಯ್ ಕುಮಾರ್, ಮಹೇಶ್, ಗಣೇಶ್, ಮೀಸೆ ಗಂಗಾಧರಪ್ಪ, ಗೋಪಿ, ಆಟೋ ಗೋಪಿ, ಹನುಮಂತರಾಜು ಇನ್ನು ಮುಂತಾದ ಮುಖಂಡರುಗಳು ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಸಭೆಯನ್ನು ಯಶಸ್ವಿಗೊಳಿಸಿದರು.
ಎಷ್ಟಾಗಿದಾವೆ ಕೇಳೋಣ.
ಎಷ್ಟಾಗಿದಾವ ಮೇಡಮ್ ಈಗ ಹನ್ನೊಂದರಲ್ಲಿ?
ಹಿಂದಿನ ಸರಿ ಇರೋದು.
ಅಣ್ಣ, ಓಡಲ್ಲ ಒಂದು ಆಯ್ತು ಅಂದ್ರೆ ಅದು ಅಪ್ರೂವ್ ಹೋಗಿದೆ ಐವತ್ತು
ಹಾ. ಹಾ.
ಉಳಿಕೆ ಮೇಡಮ್, ಉಳಿಕೆ ಇರ್ತದೆ
ಲಕ್ಷದ ಬಗ್ಗೆ ಇದೊಂದು.
ಉಳಿಕೆವು.
ಉಳಿಕೆ.
ಅಲ್ಲ ಮೇಡಮ್, ಹನ್ನೊಂದು ಇದಾವಲ್ಲ, ಎಷ್ಟು ಎಸ್ಟಿಮೇಟ್ ಆಗಿದಾವೆ, ಎಷ್ಟು ಇದಾಗುತ್ತೆ?
ಎಷ್ಟು ಎಸ್ಟಿಮೇಟ್ ಆಗೋದು?
ಆಗಿಲ್ಲ ನಾ ಟೆಕ್ನಿಕ್ ಇದಕ್ಕೆ ಆಗಿಲ್ಲ ಆಗಿಲ್ಲ ಟೆಕ್ನಿಕಲ್
ಅಲ್ಲ, ಹಾಗೆ ಇಲ್ವಾ? ಸುಮ್ಮನೆ ನಾವು
ಮೇಡಮ್, ಅವು
ಗೌರ್ಮೆಂಟ್
ಎಸ್ಟಿಮೇಟ್ ಕೊಟ್ರಲ್ಲ
ಹಿಂದಿನ ವರ್ಷ
ಇರೋದು ಬಂದಿಲ್ಲ.
ಮತ್ತೆ ಎಲ್ಲ ಪಟ್ಟಿ ಸುಮ್ನೆ
ಆದೇಶ ಆಗಿರೋದು, ಅಪ್ರೂವಲ್ ಆಗಿರೋದು,
ಪಟ್ಟಿ ಸುಮ್ಮನೆ.
ಖಾತೆ
ಈಗ ಅಮೌಂಟ್
ಅಲ್ಲ
ಎಕ್ಸ್ಟ್ರಾ ಹಾಕ್ತೀರಾ
ವಾಪಸ್
ಮೇಡಮ್, ಸುಮ್ಮನೆ ಖಾತೆ ಮಾಡಿಸ್ಕೊಂಡು
ಕೊಟ್ಟಿದೀವಿ
ಕಳಿಸಿದೀರಾ ಅಂತ ಅರ್ಥ ಆಯ್ತು ಅಷ್ಟೇ ನಮ್ಗೆ.
ಸುಮ್ಮನೆ ಇರ್ಬೇಕಾ ಮತ್ತೆ?
ಅಣ್ಣ, ಹಂಗೆ ಆಗಿಲ್ಲ. ಏನ್ ಗೊತ್ತಾ ಇವಾಗ
ಈಗ ಕೆಲವೆಲ್ಲ ಖಾತೆ
ಅಲ್ಲ, ಈಗ ಏನಂದ್ರೆ ಖಾತೆ ಇರ್ಲಾರ್ದೆ ಅಲ್ಲಿ ಯಾವ ಅಪ್ರೂವಲ್ ಆಗಲ್ಲ.
ಅಡ್ಮಿನಿಸ್ಟ್ರೇಷನ್ ಆಗಲ್ಲ.
ಅಲ್ಲ ಸರ್, ಖಾತೆ ಎಕ್ಸ್ಟ್ರಾ ಅಂತ ಕೊಟ್ಟಿದೀವಿ.
ಯಾಕಂದ್ರೆ ಲ್ಯಾಂಡ್
ಅದು ಹೋಗಿದೆ.
ಕೆಲವು ಕೊಟ್ಟೆ ಸರ್, ಖಾತೆ ಎಷ್ಟೇ ಸಮೇತ ಕೊಟ್ಟೈತೆ.
ಎಲ್ಲ ಕೊಟ್ಟಿದ್ದೀವಿ ಸರ್.
ಹೌದು, ಹನ್ನೊಂದು ಗೌರ್ಮೆಂಟ್ ಹೋಗಿದೆ.
ಖಾತೆ ಎಲ್ಲ ಕೊಟ್ಟಿದ್ದೀವಿ.
ಟೆಕ್ನಿಕಲ್ ಸ್ಕ್ರೂಟಿನಿ ಮಾಡಿಬಿಟ್ಟು ಸ್ಯಾಂಕ್ಷನ್ ಕಳಿಸಿದ್ದ. ಅದು ಬಂದಿದ ತಕ್ಷಣನೇ ಏಜೆನ್ಸಿ ಡಿ ಸಿ ಮೇಡಮ್ ನಿಗದಿ ಮಾಡಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ ಕೊಟ್ಟಾಗ ಆ ಜಾಗದಲ್ಲಿ ಭವನ ಸ್ಟಾರ್ಟ್ ಮಾಡಕ್ ಮಾಡ್ತಾರೆ.
ಮೇಡಮ್, ಹಿಂದಿನ ಸರಿ ಅಪ್ರೂವಲ್ ಆಗಿರೋದು ಏನು ಅಮೌಂಟ್
ಹ್ಞೂ.
ಹೋದ್ ಸರಿ ಆಗಿತ್ತು ಮೇಡಮ್.
ವಾಪಸ್ ಕಳಿಸಿದೀರಾ ಅಂತ ಅರ್ಥ ಆಯ್ತು ನೀವು ಹೇಳೋ ಮಾತು.
ಹಾ.
ಇಲ್ಲ, ಅಪ್ರೂವ್ ಆಗಿಲ್ಲ.
ಮತ್ತೆ ಏನ್ ಹಿಂದಿನ ಸರಿದು ಇದುವರೆಗೂ ಅಪ್ರೂವಲ್ ಮಾಡ್ತಾರೆ ಯಾರನ್ನ?
ಅಟ್ಲೀಸ್ಟ್ ಹನ್ನೊಂದ್ರಾಗ ಒಂದು ಐದನ ಮಾಡ್ಬೇಕಾಯ್ತು ಇಷ್ಟೊತ್ತಿಗೆ.
ಈಗ ಆಯ್ತು ಮೇಡಮ್, ಹೋಲಿ. ಇದನ್ನ ಒಂದ್ಸಲ ಈಗ ಎಕ್ಸಸ್ ದುಡ್ಡು ಬಂದೈತೆ, ನಾವು ಕ್ಲೀನಾಗಿ ಮೋಲ್ಡ್ ಆಗೈತೆ ಈಗ.
ಅಣ್ಣ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ಗೆ ಕಳಿಸಿದಾರಲ್ಲ ಎರಡು ಕೋಟಿಗೆ ಮತ್ತೆ.
ಇನ್ನೊಂದು ಸ್ವಲ್ಪ.
ಡೌಟ್ ಐತೆ. ನಿಮ್ಮ ಕಾಲದಲ್ಲಿ ಆಗ್ದಲೇ ಇದ್ರು ಮತ್ತೆ ಹೆಂಗ್ ಸ್ವಾಮಿ ಆಗ್ತೈತೆ? ಈಗ ನಾವೀಗ ವಾಲ್ಮೀಕಿ ಜಯಂತಿ ಮಾಡೋದ ಬಿಡೋದ?
ಈಗ ಮೊನ್ನೆ ಸಭೆಯಲ್ಲಿ ಡಿಸ್ಕಷನ್ ಆಯ್ತು. ಸಭೆಯಲ್ಲಿ ಆ, ರಾಜ್ಯ ಮಟ್ಟದ ಪರಿಶಿಷ್ಟ ಜಾತಿ ಜನಾಂಗದ ಆ, ಕುಂದುಕೊರತೆ ಸಭೆಯಲ್ಲಿ ಡಿಸ್ಕಷನ್ ಆಯಿತು. ಈಗ ಆ, ಪಟ್ಟಣ ಪಂಚಾಯತಿ ಅವ್ರ ಕಡೆಯಿಂದ ಹೋಗಿ ಸಭೆಗೆ ಮಾಹಿತಿಯನ್ನು ಕೊಟ್ಟಿದ್ರು. ಸೊ ಈ ನಿಟ್ಟಿನಾಗೆ ಆ, ಆ, ಕೇವಲ ಒಂದೇ ಆ, ಮ- ಮಹರ್ಷಿ ವಾಲ್ಮೀಕಿಯವರು ಆ ಪುತ್ಥಳಿ ಅಷ್ಟೇ ಅಲ್ಲದೆ ಶಿವಕುಮಾರ ಸ್ವಾಮೀಜಿ ಪುತ್ಥಳಿ ಇರ್ಬೋದು, ಸ್ವಾಮೀಜಿ ಪುತ್ಥಳಿ, ಬಸವಣ್ಣನ ಪುತ್ಥಳಿ ಇರ್ಬೋದು ಅಂತ ಹೇಳಿ ಆ ನಿಟ್ಟಿನಲ್ಲಿ ಎಲ್ಲರೂ ಆ, ಆ, ಸೇರಿ ಒಂದ್ಸರಿ ಪ್ಲೇಸ್ಗಳನ್ನು ಐಡೆಂಟಿಫೈ ಮಾಡಿಕೊಂಡು ಸಾಹೇಬ್ರ ಹತ್ರ ನಾವು ತಿಳಿಸಿ, ಈಗ ಆಕ್ಚುಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಮಾಡಬಾರ್ದಂತ ಡೈರೆಕ್ಷನ್ಸ್ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಒಳಗಡೆ, ಆ, ಅಂದ್ರೆ ಮೇನ್ ರೋಡ್, ಅಂದ್ರೆ ಮುಖ್ಯ ಎಲ್ಲಿ ನಾವು ಆ, ಮುಖ್ಯವಾಹಿನಿಗೆ ಆ, ಇದ್ದಂಥ ಜಾಗಗಳಲ್ಲಿ ಆ, ಒಪ್ಪಿಸಿ ಅಂತ ಒಂದು ಸಾಂಕೇತಿಕವಾಗಿ ಅವರು ನಾವು ಆ, ಗೌರವಿಸುವಂತ ಒಂದು ಪ್ಲೇಸ್ ಅನ್ನ ನಾವು ಐಡೆಂಟಿಫೈ ಮಾಡಿ ಆ, ಮಾನ್ಯ ಸಾಹೇಬ್ರ ಕಡೆಯಿಂದ ಹೋಗಿ ಅನುದಾನ ಹೆಚ್ಚಿಂದು ನಾವು ಅಭಿವೃದ್ಧಿಗೋಸ್ಕರ ಮಾತಾಡೋಣ ಅಂತ ಡಿಸ್ಕಷನ್ ಆಗಿದೆ.
ಕೊರಟಗೆರೆ ತಾಲೂಕು ಆಡಳಿತ.
ಈಗ ನಾನು ಅದಕ್ಕೆ ಒಂದ್ ನಾಲ್ಕೈದು ಜನ, ನಾವು ಒಬ್ರು ಮಾತಾಡೋಕ್ಕಿಂತ ಎಲ್ಲರೂ ಸೇರಿ ಈಗ ಆ, ಆ.